ಫ್ರೆಂಡ್ಸ್, ಇವತ್ತು ಫ್ರೈಡೇ, ನಮ್ಮ ಅತ್ತೆಗೂ ಕೂಡ ಲೀವ್ ಇರೋದ್ರಿಂದ ಇವತ್ತು ಚಪಾತಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಹೆಸ್ರು ಕಾಳನ್ನು ಮೊಳಕೆ ಕಟ್ಟಿದ್ದೆ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಮೊಳಕೆ ಬಂದಿತ್ತು. ಇದರಲ್ಲಿ ನಾನು ಅಂದರೆ ಸೋಯಾ ಚಂಕ್ಸನ್ನು ಸೇರಿಸ್ಕೊಂಡು ಒಂದು ಗ್ರೇವಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನು ಟೊಮೆಟೊ ಮತ್ತು ಕಾಯಿನ ಸಪ್ರೇಟಾಗಿ ಮಸಾಲೆ ರುಬ್ಕೊಂಡು, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿನ ಸಪ್ರೇಟಾಗಿ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ಬೋದು, ಸ್ವಲ್ಪ ಕಡಲೆ, ಹಾಗೆ ಚಕ್ಕೆ ಲವಂಗ, ಪುದೀನ, ಕೊತ್ತಂಬರಿ ಸೊಪ್ಪನ್ನ ಸಪ್ರೇಟಾಗಿ ಮಸಾಲೆ ರುಬ್ಕೊಂಡು ತುಂಬ ಈಸಿಯಾಗಿ ಒಂದು ಸ್ವಲ್ಪ ಗ್ರೇವಿ ಥರ ಮಾಡ್ತಾಯಿದ್ದೀನಿ ಚಪಾತಿಗೆ. ಹಾಗೆ ನಾನು ಸೋಯಾಬೀನ್ ಕೂಡ ಈ ರೀತಿ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿ ಇಟ್ಟಿದ್ದೆ, ಅದು ಕೂಡ ನೆಂದ್ಕೊಂಡಿದ್ದೆ. ಸೊ ಹಾಗೆ ಚಪಾತಿ ಹಿಟ್ಟು ಕೂಡ ಕಲಸಿ ಇಟ್ಟಿದ್ದೆ ಬೆಳಗ್ಗೆನೆ. ಸೊ ನಾನು ಪೂರ್ತಿಯಾಗಿ ಎಲ್ಲ ವೀಡಿಯೋನೂ ತೋರಿಸ್ತಾ ಇಲ್ಲ, ಯಾವಾಗಲೂ ಅದೇ ಅಂದರೆ ಬೋರ್ ಆಗುತ್ತೆ ಅಂದ್ಬಿಟ್ಟು. ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಅಡುಗೆಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಮಸಾಲೆ ಕೂಡ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಕೂಡ ಖಾಲಿಯಾಗಿತ್ತು ಡಬ್ಬದಲ್ಲಿ, ಅದನ್ನು ಕೂಡ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅಂದರೆ ಹೆಚ್ಚು ಜಾಸ್ತಿನೇ ಇದ್ದರೆ, ದೊಡ್ಡ ಪ್ಯಾಕೆಟ್ ಇದ್ದರೆ ನಾನು ಎರಡರಲ್ಲಿ ಒಂದೇ ಸರಿ ಹಾಕಿಟ್ಕೊಳ್ತೀನಿ. ಯಾಕಂದರೆ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಎಲ್ಲನೂ ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಕೊಳ್ತೀನಿ. ಎಲ್ಲ ಅಂದರೆ ಮಸಾಲೆಗಳು ಯಾವುದಾದ್ರೂ ಇದ್ದರೆ ಅದು ಕೂಡ ಅಷ್ಟೇ. ಖಾಲಿ ಡಬ್ಬ ಇತ್ತು ಅಂದರೆ ಅದರಲ್ಲಿ ಎರಡಕ್ಕೂ ಫಿಲ್ ಮಾಡಿ ಇಟ್ಕೊಳ್ತೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ಮತ್ತು ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಸಿಡಿದ್ಮೇಲೆ ನಾನು ಈ ರೀತಿ ಹೆಸರು ಕಾಳನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಟೊಮೆಟೊ ಮತ್ತು ಕಾಯಿನ ರುಬ್ಬಿಟ್ಕೊಂಡಿದ್ನಲ್ವ, ಅದು ಕೂಡ ಹಾಕ್ಕೊಂಡು ಫಸ್ಟು ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಅದನ್ನು ಸಪ್ರೇಟಾಗಿ ರುಬ್ಕೊಂಡು ಇದಾದಮೇಲೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಸೋಯಾ ಚಂಕ್ಸ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು 2 ವಿಷಿಲ್ ಕೂಗ್ಸಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಸೋಯಾ ಗ್ರೇವಿ. ಹಾಗೆ ಇದನ್ನು ನಾನು ಚಪಾತಿಗೆ ಮಾಡ್ತಾ ಇರೋದು. ಇದನ್ನೆಲ್ಲ ಮಾಡಿಬಿಟ್ಟು ನಾನು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡು ವಿಡಿಯೋ ಮಾಡೋಣ ಅನ್ನೋ ಅಷ್ಟರಲ್ಲಿ ಯಶು ಕೂಡ ಎದ್ದು ಬಂದುಬಿಟ್ಟಿದ್ಲು. ಅಷ್ಟರಲ್ಲಿ ನಾನು ಅವಳ ಜೊತೆ ಮಾತಾಡಿಕೊಂಡು ನಾನು ಅಡುಗೆನೇ ರೆಡಿ ಮಾಡಿಬಿಟ್ಟೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಯಶುಗೆ ತುಂಬಾ ಇಷ್ಟ ಸೋಯಾಬೀನ್ ಅಂದರೆ ಅವಳಿಗೆ. ಅದನ್ನು ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾಯಿದ್ಲು. ನೋಡಿ, ಇವಾಗ ಎದ್ದು ಬಂದಿದ್ದಾಳೆ, ಎದ್ದು ಬಂದು ಮಾತಾಡ್ತಾ ಇದ್ದಾಳೆ.
ಗುಡ್ ಮಾರ್ನಿಂಗ್. ಹಾಂ, ಏನು ಮಾತಾಡು, ಕಾಲಲ್ಲೆಲ್ಲ ಹಂಗೆ ಮಾಡಬಾರ್ದು. ಹೇಳು, ಏನು ಹೇಳು, ಏನು ತಿಂಡಿ ಮಾಡ್ತಾ ಇದ್ದೀನಪ್ಪ ಇವತ್ತು ನಿನಗೋಸ್ಕರ?
ಸೋಯಾಬೀನು ಚಪಾತಿ.
ಸೋಯಾಬೀನ್ ಕರಿ ನಿನ್ಗೆ ಇಷ್ಟನಾ ಸೋಯಾಬೀನು? ಹೌದಾ? ಎಷ್ಟಿಷ್ಟ? ಇಷ್ಟಿಷ್ಟನಾ? ನಿನ್ಗೋಸ್ಕರ ಅಲ್ಲ ಮಾಡ್ತಾ ಇರೋದು, ನನಗೋಸ್ಕರ. ನೀನು ನನ್ನ ಮಾತೆ ಕೇಳೋದು ಹೇಳಿದ ಮತ್ತು ಅದಕ್ಕೆ ನಿನ್ಗೆ ಕೊಡಲ್ಲ ನಾನು.
ನಾನು ಕಿತ್ಕೊಂಡ್ಬಿಟ್ಟು ತಿನ್ಬಿಡ್ತೀನಲ್ಲ ಅಷ್ಟೇ.
ನಾನು ನೀನು ಕೊಡಲ್ವಲ್ಲ, ಎತ್ತಿಟ್ಬಿಡ್ತೀನಿ. ಅವಾಗೇನು ಮಾಡ್ತೀಯಾ?
ಎತ್ಕೊಂಡು ಕಿತ್ಕೊಂಡ್ಬಿಡ್ತಾಳಂತೆ. ಸೊ ಫ್ರೆಂಡ್ಸ್, ಮತ್ತೆ ನಮ್ಮ ಪಾಪು ಬೋಡಿ ಹಾಕ್ತಾವಳೆ.
ನೀನು ಬುಗ್ರಿ.
ನಾನು ಎಣ್ಣೆ ಹಚ್ಚಿದ್ದೀನಿ ತಲೆಗೆ, ನೀನು ಹಚ್ಚಿದ್ಯಾ ಎಣ್ಣೆ? ನಾಳೆ ತಲೆಗೆ ಸ್ನಾನ ಮಾಡೋಣ ಆಯ್ತಾ? ಹಂಗೆಲ್ಲ ಮಾಡ್ಬೇಡ ಮಗಳ, ಬಟ್ಟೆಗೆಲ್ಲ ನೀನು ತಿರ್ಗಿ ಎಣ್ಣೆ ಹಚ್ತೀಯಪ್ಪ. ಥೋ ಗಲೀಜು ನೋಡಿ ಎಷ್ಟು ಗಲೀಜು ಮಾಡ್ತಾಳೆ. ಇವಾಗ ಎದ್ದು ಬಂದಿದ್ದಾಳೆ. ಎಷ್ಟು ಟೈಮು ಹೇಳು ಇವಾಗ? ಟೈಮು 9 ಗಂಟೆ, 9:30 ಇವಾಗ ಎದ್ದಿದ್ದಾಳೆ.
4 ಗಂಟೆ. 4 ಗಂಟೆ.
4 ಗಂಟೆ ನಿನ್ಗೆ.
5:30.
ಏನು ನಾಟಕ ನಿಂದು? ನಾಟಕ ಅಲ್ಲ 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 ಅಲ್ಲ, ನಾಟಕ ನಾಟಕ. ಸರಿ.
ಯಶು ಜೊತೆ ಮಾತಾಡ್ಕೊಂಡೇ ಅಡುಗೆ ರೆಡಿ ಆಗಿತ್ತು. ಇನ್ನೇನು ಚಪಾತಿ ಒಂದು ಹಾಕಬೇಕಾಗಿತ್ತು. ಚಪಾತಿ ಕೂಡ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಅವಳಿಗೂ ಕೂಡ ಇವಾಗ ಫ್ರೆಶ್ ಅಪ್ ಮಾಡಬೇಕು, ಸ್ನಾನ ಮಾಡಿಸಿ. ಹಾಗೆ ಬೆಳಗ್ಗೆ ತಾನೇ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ. ಹಾಗೆ ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ರೆಡಿ ಆಗಿದೆ ಗ್ರೇವಿ. ತುಂಬಾ ಚೆನ್ನಾಗಿತ್ತು. ನಮ್ಮ ಅತ್ತೆಗೂ ಕೂಡ ಸೋಯಾಬೀನ್ ಅಂದರೆ ತುಂಬ ಇಷ್ಟ, ನನಗೂ ಕೂಡ ಇಷ್ಟ. ಸೊ ಯಾವಾಗಾದರೂ ಒಂದೊಂದು ಸರಿ ಈ ರೀತಿ ಅವ್ರಿಗೆ ಲೀವ್ ಇದ್ದಾಗ ಅಥವಾ ನೈಟ್ ಟೈಮಲ್ಲಿ ಮಾಡ್ತಾ ಇರ್ತೀನಿ. ಅವರಿಗೆ ಡ್ಯೂಟಿ ಇರೋ ಟೈಮಲ್ಲಿ ಬೆಳಗ್ಗೆ ಹೊತ್ತು ಇದನ್ನು ಮಾಡೋಕ್ಕೋಗಲ್ಲ, ನನಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು. ಸೊ ನೋಡ್ತಾ ಇದ್ದೀರಾ ಅಲ್ವಾ, ತುಂಬಾ ಚೆನ್ನಾಗಾಗಿದೆ. ಹಾಗೆ ಚಪಾತಿ ಕೂಡ ಆಯಿತು. ಸೊ ಇದೆಲ್ಲ ಒಂದೇ ಚಪಾತಿನೇ ಅವಳಿಗೋಸ್ಕರ ಹಾಕಿದ್ದು, ನಾವು ತಿನ್ಬೇಕಾದ್ರೆ ಬಿಸಿದು ಹಾಕೊಂಡು ತಿನ್ನೋಣ ಅಂದ್ಬಿಟ್ಟು ಅವಳಿಗೆ ಮಾತ್ರ ಹಾಕಿದ್ದೆ ಅಷ್ಟೇ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.